ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದ್ದಾರೆ ಬಿಗ್ ಬಾಸ್ ಆಚೆ ಕಡೆ ಒಂದು ಎರಡು ದೊಡ್ಡ ಬ್ಯಾನರ್ ಇತ್ತು ನಾವು ಗಂಡ ಕಡೆ ನಾವು ಹೆಣ್ ಕಡೆ ಅಂತ ಏನಿದು ವಿಷಯ ಆ ನೀವು ಯಾರು ಯಾರು ಹೆಣ್ ಕಡೆ ಅಂತ ಹೇಳಿ ಕಡೆ ಯಾರು ಯಾರಪ್ಪಾ ಗಂಡ್ ಕಡೆ ಯಾರು ಯಾರಪ್ಪಾ ನಾನೇನು ಪುರೋಹಿತನ ಹಂಗಾರೆ ನಾನೇ ನನಗೆ ಮಾತ್ರ ಮುಯ್ ಸಾಕಾತಾಗಿ ಬೆಳೀತಾರೆ ಸಾಕಾತಾಗ ರೀ ಏನಿದು ವಿಷಯ ಅಣ್ಣ ಅದು ಪ್ರೀತಿ ಅಷ್ಟೇ ಅಣ್ಣ ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ ಒಳ್ಳೆ ಸ್ನೇಹಿತರು ಸ್ನೇಹಿತರಾಗಿದ್ದೀವಿ ಅವ್ರೀತಿ ಪ್ರೀತಿ ಪ್ರೀತಿ ಕೊಡ್ತವ್ರೆ ಅಷ್ಟೇ ಹೇಳಿ ಏನ್ ಇದಕ್ಕೆ ಅರೆ ಅವರ ಪ್ರೀತಿಗೆ ನಾವು ಸದಾ ಚಿರುಣಿಯಾಗಿ ಪ್ರೀತಿ ಬಗ್ಗೆ ಹೇಳ್ತೇವೆ ಅವರು ಗೊತ್ತಾಯ್ತಾ ಆ ಪ್ರೀತಿ ಬಗ್ಗೆ ಏನು ಗೆಳೆತನ ಒಳ್ಳೆ ಗೆಳೆತನದ ಪ್ರೀತಿ ಅಣ್ಣ ಅಷ್ಟೇ ಅಷ್ಟೇ ಗೆಳೆತನದ ಪ್ರೀತಿ ಗೆಳೆತನದ ಪ್ರೀತಿ ಏನಪ್ಪಾ ಒಟ್ಟಲ್ಲಿ ನೋಡಿ ಹಿಂದೆ ರಾಜರ ಆಸ್ಥಾನ ಇದೆ ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ ಅಲ್ಲ ಅಂದ್ರೆ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ದು ಚೆನ್ನಾಗಿದೆ ಅಂದ್ರೆ ನೋಡಕ್ ಖುಷಿ ಆಗುತ್ತೆ ಅಣ್ಣ ಬರುವಾಗ ಅಲ್ಲಿಂದ ಕಾಲಿಟ್ಟು ನನಗೆ ಒಂಥರ ಫೀಲ್ ಆಯ್ತಿತ್ತು ಈ ಮದುವೆಗಣ್ಣ ಅವಾಗಲೇ ನಾನು ಬಟ್ ಇಲ್ಲಪ್ಪ ಈ ತರ ವೇದಿಕೆನಲ್ಲಿ ಒಬ್ಬರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಾಠ ನಿಜವಾಗ್ಲು ನೋಡೋದಕ್ಕೆ ನಾನು ಅದೇ ಫಸ್ಟ್ ಟೈಮ್ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು ಕಾರ್ಮಲ್ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಬಡ ಬಡ ತಟ್ಬಿಟ್ಟು ಏ ಗಿಲ್ಲಿ ಇರ್ಬೇಕು ನೋಡ್ಲಾ ಏ ಕಾವು ಇರ್ಬೇಕು ನೋಡ್ಲಾ ಈ ಅಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೇ ಕಾವು ಮೊದ್ಲಿಗೆ ಎಲ್ರಿಗೂ ನಮಸ್ಕಾರ

ಅಂದ್ರು ಆಕ್ಚುಲಿ ಎಂತ ದಿನ ಬಂದಿವಾರ ನೋಡಿ ಇವತ್ತು ಫೆಬ್ರವರಿ ಹದಿನಾಲ್ಕು ಏನ್ ಇವತ್ತು ಹೆಂಗೆ ಗುರು ಸಿಂಕ್ ಮಾಡ್ಬೇಡ್ರಿ ಕನ್ನಡ ಪ್ರೋಗ್ರಾಮ್ ಇವತ್ತು ಕರೆದ್ರು ಕನ್ನಡ ಹದಿನಾಲ್ಕನೇ ತಾರೀಖು ಬಂದ ಕನ್ನಡ ಅಲ್ಲ ಆದ್ರೂ ಹದಿನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ ಬಟ್ ಏನಿದೆ ಹೋಗ್ಲಿ ಬಿಡಿ ಆದ್ರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟರು ಇವರೊಬ್ಬರು ಸಾಕಷ್ಟು ಇಷ್ಟಪಟ್ಟರು ಎಲ್ಲ ಒಂದ್ ಕಡೆ ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳದ ಗುರು ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದೆ ಅದು ಯಾವ್ದಪ್ಪ ಅದು ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದಾರೆ ದೊಡವ ದೊಡವ ದಾಸೆ ಕೊಡು ನಮ್ಮ ರಾಜ ತೋಪು ನಾವ್ ನಾವಿಬ್ರು ಮಾಡಿದ ತಪ್ಪಲ್ಲ ಹದಿನಾಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆ ತಾನೇ ಒಟ್ಟು ನಿಜವಾಗ ಖುಷಿ ಆಗುತ್ತೆ ಇದೇ ತರ ಪ್ರೀತಿ ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಡೆ ಜಾಸ್ತಿ ಇಲ್ಲಿ ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದೀನಿ ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ ಸ್ಟೇ ಹಂಬಲ್ ಇದೇ ತರ ಇರಪ್ಪ ಅಂಡ್ ಕಾವ್ಯ ಅಮೇಝಿಂಗ್ ಗ್ರೋತ್ ಏ ಇವರಿಬ್ಬರಿಗೂ ಸಿಕ್ಕಾಪಡೆ ಜೋರಾಗಿ ಬರಲಿ ಚಪ್ಪಾಳೆ ಇವತ್ತು ವ್ಯಾಲೆಂಟೈನ್ಸ್ ಆಗಿರೋದ್ರಿಂದ ಆಗಿರೋದರಿಂದ ಇಬ್ಬರು ಎಷ್ಟು ಇಷ್ಟಪಡ್ತೀರ ಹೇಳ್ಬಿಡಿ ಹೇಳ್ಬಿಡಿ ನೋಡೋಣ ಎಲ್ಲರೂ ಮೊಬೈಲ್ ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ ಎಲ್ಲರೂ ಮೊಬೈಲ್ ಎತ್ತಿ ಎಲ್ಲ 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 ಮೊಬೈಲ್ ಏನು ಎಲ್ಲ ಮೊಬೈಲ್ ಕೈಲೇಟ್ ಕಂಡಿರ್ತಾರೆ ಎಲ್ಲರೂ ಹಲೋ ವಿ ಲವ್ ಯು ಈ ಕಡೆಯಿಂದ ಐ ಲವ್ ಯು ಟು ಅಂತ ಹೇಳ್ಬಹುದು ಇಲ್ಲಿ ಒಂದು ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ನೀರು ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ನಾಪ್ಕ ಬರುತ್ತೆ ರೆಡ್ ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ ಅದು ವೈಟ್ ಕರೆಕ್ಟಾ ಈಗ ನೀವ್ ಎಲ್ಲರ ಹತ್ರ ಐ ಲವ್ ಯು ಅಂತ ಹೇಳಿದ್ರಿ ಈಗ ಗಿಲ್ಲಿಗೆ ಕೇಸರಿ ಕಲರ್ ಹಾಕ ಬಂದಿದ್ರಲ್ಲಿ ಇದೇ ನೀವು ಬ್ಲೂ ಹಾಕಿದೀರಾ ಏನಿದು ಆಕಾಶದಷ್ಟು ವಿಶಾಲ ನಾವ್ ನಾವ್ ಆಂಕರ್ಸ್ ಇವಾಗ ನೀವು ನೀವು ಗೆಸ್ಟ್ ಆಯ್ತಾ ಈಗ ನಿಮ್ಗೊಂದು ಟಾಸ್ಕ್ ನೀವು ಐ ಲವ್ ಯು ಅನ್ಬೇಕು ಯಾರಿಗ ಬೇಕಾನ ಹೇಳ್ಬೋದು ಯಾರಿಗ ಹೇಳ್ತೀರಾ ಯಾರಿಗೆ ನಾನು ಯಾರಿಗೆ ಯಾರು ಒಬ್ಬರಿಗಿಬ್ರಿಗೆ ಹೇಳ್ತಪ್ಪ ಬಿಡ್ದು ಹಂಪಿ ಜನತೆಗೆ ಹೇಳ್ಬೇಕು ಐ ಲವ್ ಯು ಹೌದು ಸ್ವೀಟ್ ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ ಡಿ ಸಿ ಮೇಡಮ್ ಕವಿತಾ ಮಣಿಕೇರಿ ಮೇಡಂ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಬಂದಿರುವಂತಹ ಮುದ್ದು ಜೋಡಿ ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನು ನೀಡಬೇಕು ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ ಒಂದು ಗೌರವ ನೀಡಕ್ಕ ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಿ ಅಲ್ಲ ಒಂದ್ ನಿಮಿಷ ಇದಪ್ಪ ಒಂದ್ ನಿಮಿಷ ಗಿಲ್ಲಿ ಇನ್ನೊಂದ್ಸೂರ್ ಮುಂದೆ ಏನ್ ಬೇಕಪ್ಪ ಡಮಲ್ ಡಿಮಿಲ್ ಡಕ್ಕ ಏನ್ ಬೇಕು ಡಮಲ್ ಡಿಮಿಲ್ ಡಕ್ಕ ಏನ್ ಬೇಕು ಆ ಡಮಲ್ ಡಿಮಿಲ್ ಡಕ್ಕ ಅಂತ ಡಮಲ್ ಡಿಮಿಲ್ ಡಕ್ಕಾ ನಾನು ಗೆದ್ದಿದ್ದು ಪಕ್ಕ ನೀವು ಗೆಲ್ಲಿಸಿದ್ದು ಪಕ್ಕ ಎಲ್ಲನೇ ನಿಮ್ ಅಷ್ಟೇ దయవి స్పీకర్ మేల్ నిం ఎల్ దయవిట్టుగడీ జోష్ ఇదంతా ఆ జోష్ కత్కొం చప్పాళి ముఖాంతర ప్రీతి తోర్స్ వేదకే మేము బర్మాక చప్పాళి డి సి మ్యాడమ్ కవితా మండీ మ్యామ్ దయవిట్టు ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ ದಯವಿಟ್ಟು ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದಿರ ಅದು ಇಳಿರಿ ಕೆಳಕ್ ಶಾಕ್ ಕೊಡಿದ್ರೆ ಹೆಂಗ್ ಹೊಡಿಯೋದ್ ಗೊತ್ತಾ ಅದು ನೆಮ್ಮದಿಯಾಗಿ ಇಳಿದು ಬಿಡಿ ಯಾಕೆ ಸುಮ್ನೆ ಕಷ್ಟಪಡ್ತೀರಿ ಗಿಲ್ಲಿ ನೀನು ನೋಡೋ ಕಷ್ಟಲ್ಲ ಮೇಲತ್ತ ದಯವಿಟ್ಟು ಹೇಳಮವ್ರಿಗೆನಾದ್ರು ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು ಕೆಳಗಿಳಿರಿ ನಿಮ್ಮ ಜೀವನೂ ಅಮೂಲ್ಯ ನಿಮ್ಮ ಜೀವನನು ಅಮೂಲ್ಯ அண்ணா நம் தம்மையர் இழீரணா